ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಕೆರೆ ಅಂತಿಂತ ಕೆರೆಯಲ್ಲ. 920 ಕೋಟಿ ರೂಪಾಯಿಗೂ ಹೆಚ್ಚು ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ಕೆರೆ. ಇಲ್ಲಿಗೆ ವಿದೇಶಿ ರಾಯಭಾರಿ ಕಚೇರಿಯ ಸಿಬ್ಬಂದಿಯನ್ನ ಕರೆತನ್ನಿ, ಸಂಸದರು ಕುಟುಂಬ ಸಹಿತ ಪಾದಯಾತ್ರೆ ಮಾಡಿ, ವಿದ್ಯಾರ್ಥಿಗಳನ್ನ ಭಾನುವಾರಕ್ಕೊಮ್ಮೆ ಇಲ್ಲಿ ಕರೆದುಕೊಂಡು ಬನ್ನಿ ಎಂದು ಖುದ್ದು ಪ್ರಧಾನಮಂತ್ರಿ ಕರೆ ಕೊಡುತ್ತಿದ್ದಾರೆ ಕೇಳಿ.
तो ये टनल की यात्रा करके कोई आएगा, वो विदेशी होगा तो भी वो महसूस करेगा, अच्छा नागालैंड ऐसा है, केरल ऐसा है, जम्मू कश्मीर ऐसा है। ये सब देखने के बाद मैंने जो भाषण दिया अब तक, उससे मैं थोड़ा विपरीत सुझाव देना चाहता हूं। मैं नहीं जानता हूं एक्सपर्ट लोग मेरे इस सुझाव को कैसा लेंगे। मेरा सुझाव है, वैसे भी संडे को थोड़ा ट्रैफिक कम होता है, संडे को 4-6 घंटे किसी भी व्हीकल को वहां एंट्री न दी जाए और हो सके तो स्कूल के बच्चों को पैदल ये आर्ट गैलरी दिखाई जाए। और मैं तो कहूंगा विदेश मंत्रालय को कि सबसे पहले यहाँ जो एम्बेसडर्स हैं, उनके मिशंस हैं, सारे सारे मिशन के लोगों को ले जाइए और उस टनल में पदयात्रा कराइए। भले कम क्यों ना, 10 पैसा क्यों ना हो, लेकिन टिकट करके लोगों को भेजेंगे तो उसको फालतू लोगों का जाना आना भी बंद हो जाएगा और सही तरीके से उपयोग होगा, उसका काउंटिंग भी होगा। जब पार्लियामेंट शुरू होगी तो मैं सब एमपीज को कहूंगा कि परिवार के साथ अगर ये योजना बनती है तो जरा पैदल टहल करके आ जाइए।
ದೆಹಲಿಯಲ್ಲಿ ಕಳೆದ ವಾರ ಸುರಿದ ಭಾರೀ ಮಳೆಯ ನಂತರ ನೀರು ತುಂಬಿದ್ದರಿಂದ ಮುಚ್ಚಲಾಗಿದ್ದ ಪ್ರಗತಿ ಮೈದಾನದ ಸುರಂಗ ಮಾರ್ಗದ ದೃಶ್ಯ ಇದು. ಸೋಮವಾರ ಸಾರ್ವಜನಿಕರಿಗೆ ತೆರೆಯಲಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಜೂನ್ 28ರಿಂದ ಸುರಂಗವನ್ನು ಮುಚ್ಚಲಾಗಿತ್ತು. ಈ ಸುರಂಗವನ್ನ ಜೂನ್ 19 2022ರಂದು ಪ್ರಧಾನಿ ನರೇಂದ್ರ modi ಉದ್ಘಾಟಿಸಿದ್ರು. 920 ಕೋಟಿ ರೂಪಾಯಿಗೂ ಹೆಚ್ಚು ವೆಚ್ಚದಲ್ಲಿ ನಿರ್ಮಿಸಲಾಗಿದ್ದು, ಸಂಪೂರ್ಣ ಕೇಂದ್ರ ಸರ್ಕಾರ ಹಣದಲ್ಲಿಯೇ ನಿರ್ಮಾಣವಾದ ಸುರಂಗ ಇದು. 6 ಪಥದ ವಿಭಜಿತ ಸುರಂಗವು ಪ್ರಗತಿ ಮೈದಾನದ ಬೃಹತ್ ನೆಲಮಾಳಿಗೆಯ ಪಾರ್ಕಿಂಗ್ಗೆ ಪ್ರವೇಶವನ್ನು ಒಳಗೊಂಡಂತೆ ಬಹು ಉದ್ದೇಶಗಳನ್ನು ಹೊಂದಿದೆ ಎಂದು ಹೇಳಲಾಗಿತ್ತು. ಆದರೆ ಸುಗಮ ಸಂಚಾರದ ಒಂದು ಉದ್ದೇಶವನ್ನು ಕೂಡ ಇದು ಪೂರ್ಣಗೊಳಿಸ್ತಾ ಇಲ್ಲ. ಸುಗಮ ಸಂಚಾರಕ್ಕಾಗಿ ಇದು ಇತ್ತೀಚಿನ ಜಾಗತಿಕ ಗುಣಮಟ್ಟದ ಸೌಲಭ್ಯವನ್ನು ಹೊಂದಿದೆ ಎಂದು ಉದ್ಘಾಟನೆಯ ಸಮಯದಲ್ಲಿ ಹೇಳಲಾದ ಈ ಸುರಂಗದಲ್ಲಿ ಈಗ ಸಂಚರಿಸುವುದೇ ಅಪಾಯಕಾರಿ ಎಂದು ಖುದ್ದು ಲೋಕೋಪಯೋಗಿ ಇಲಾಖೆ ಹೇಳುತ್ತಿದೆ. ಪ್ರಗತಿ ಮೈದಾನದ ಸುರಂಗವನ್ನು ಪೂರ್ಣಗೊಳಿಸುವಲ್ಲಿನ ವಿಳಂಬ ಮತ್ತು ಅದರ ನಿರ್ವಹಣೆಯಲ್ಲಿನ ನಿರ್ಲಕ್ಷ್ಯ ಅದರ ರಚನೆಯಲ್ಲಿ ದೊಡ್ಡ ಬಿರುಕುಗಳಿಗೆ ಕಾರಣವಾಗಿದೆ. ಕೂಲಂಕುಷ ಪರೀಕ್ಷೆಯ ಅಗತ್ಯವಿದೆ ಎಂದು ದೆಹಲಿಯ ಲೋಕೋಪಯೋಗಿ ಇಲಾಖೆಯ ಹಿರಿಯ ಅಧಿಕಾರಿಯೊಬ್ಬರು ಫೆಬ್ರವರಿ 6ರಂದೇ ಹೇಳಿದ್ರು.
1-3 ಕಿಲೋಮೀಟರ್ ಉದ್ದದ ಸುರಂಗ ಪ್ರತಿ ವರ್ಷವೂ ಮಳೆಗಾಲದಲ್ಲಿ ಮುಚ್ಚುವುದು ಸಾಮಾನ್ಯವಾಗಿದೆ. 920 ಕೋಟಿ ರೂಪಾಯಿಗೂ ಹೆಚ್ಚು ವೆಚ್ಚದಲ್ಲಿ ಮಾಡಿದ್ದು ನೀರು ಸರಾಗ ಸಾಗಲಾಗದ ಸುರಂಗವನ್ನೇ ಎಂದು ಈಗ ಪ್ರಶ್ನಿಸಿದರೆ ಉತ್ತರಿಸುವವರು ಸಿಗುತ್ತಿಲ್ಲ. ಏಕೆಂದರೆ ಇದು modi ಕಿ ಗ್ಯಾರಂಟಿಯ ಭಾಗವಾಗಿದೆ. 100 ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಸಮಯ ಬಾಳಿಕೆ ಬರುವ ಸೇತುವೆ ಇದು ಎಂದು ಹೇಳಲಾಗಿತ್ತು. 100 ಬಿಡಿ, 3 ವರ್ಷಕ್ಕೇನೆ 920 ಕೋಟಿ ರೂಪಾಯಿ ನೀರು ಪಾಲಾಗಿ ಬಿಟ್ಟಿದೆ. ನಿರಂತರ ಸೋರಿಕೆ, ಕಾಂಕ್ರೀಟ್ನ ಬಿರುಕುಗಳು, ಅತಿಯಾದ ನೀರು ಹರಿಯುವುದು ಮತ್ತು ಒಳಚರಂಡಿ ವ್ಯವಸ್ಥೆಯಲ್ಲಿ ಅಸಮರ್ಪಕ ಕಾರ್ಯ ಸೇರಿದಂತೆ 12 ಸಮಸ್ಯೆಗಳನ್ನು ಲೋಕೋಪಯೋಗಿ ಇಲಾಖೆ ಗುರುತಿಸಿದೆ. ಪ್ರಗತಿ ಮೈದಾನ ಕಾರಿಡಾರ್ ಅನ್ನ 920 ಕೋಟಿ ರೂಪಾಯಿಗೂ ಹೆಚ್ಚು ವೆಚ್ಚದ ಈ ಸುರಂಗದಲ್ಲಿ ವಿಶ್ವ ದರ್ಜೆಯ ಪ್ರದರ್ಶನ ವ್ಯವಸ್ಥೆ ಇದೆ. ವಾರಕ್ಕೊಮ್ಮೆ 4-5 ಗಂಟೆಗಳ ಕಾಲ ಸುರಂಗ ಮಾರ್ಗವನ್ನ ಸಂಚಾರಕ್ಕೆ ನಿರ್ಬಂಧಿಸಿ ಶಾಲಾ ಮಕ್ಕಳಿಗೆ ದೇಶದ ಕಲೆ ಸಂಸ್ಕೃತಿ ಪರಿಚಯಿಸಲು ಶೈಕ್ಷಣಿಕ ಪ್ರವಾಸಗಳನ್ನು ಆಯೋಜಿಸುವಂತೆ ಇದರ ಉದ್ಘಾಟನೆಯ ಸಮಯ ಪ್ರಧಾನಿ modi ಹೇಳಿದ್ದರು ಎಂದರೆ ಈಗ ನಂಬುವ ಸ್ಥಿತಿ ಇದೆಯಾ?